ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಕಳಸಾ ಬಂಡೂರಿ ಭದ್ರಾ ಮೇಲ್ದಂಡೆ ಯೋಜನೆ, ಎತ್ತಿನಹೊಳೆ ಯೋಜನೆಗಳು ಪ್ರಾರಂಭವಾಗಿ ಹಲವಾರು ವರ್ಷಗಳೇ ಉರುಳಿದ್ರೂ ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದಕ್ಕೆ ಕಾರಣ ಕೇಳಿದ್ರೆ ಕೇಂದ್ರದಿಂದ ಹಣ ಬಂದಿಲ್ಲ ಎನ್ನುವ ಮಾತನ್ನ ರಾಜಕಾರಣಿಗಳು ಹೇಳ್ತಾರೆ. ಸದ್ಯ ಜನತೆಯ ಅಭಿವೃದ್ಧಿಗಿಂತ ರಾಜಕೀಯ ಮೇಲಾಟವೇ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ನಡೀತಾ ಇದೆ. ಅವ್ರು ಮಾಡ್ಲಿ ಅಂತ ಇವರು, ಇವ್ರು ಮಾಡ್ಲಿ ಅಂತ ಅವರು, ಕೇಂದ್ರ ರಾಜ್ಯದ ಮೇಲೆ, ರಾಜ್ಯ ಕೇಂದ್ರದ ಮೇಲೆ ಗೂಬೆ ಕೂರಿಸೋದೇ ಕಾಯಕವಾಗಿ ಬಿಟ್ಟಿದೆ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಹಾಗೆ ಕೇಂದ್ರ ರಾಜ್ಯದ ರಾಜಕೀಯ ತಿಕ್ಕಾಟದ ನಡುವೆ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ನೆನೆಗುದಿಗೆ ಬಿದ್ದಿವೆ. ಅಷ್ಟಕ್ಕೂ ರಾಜ್ಯದ ಅಭಿವೃದ್ಧಿ ಕಾರ್ಯ ನೆನೆಗುದಿಗೆ ಬೀಳೋದಕ್ಕೆ ಕಾರಣವೇನು ಗೊತ್ತಾ? ರಾಜಕೀಯ ನಾಯಕರ ಇಚ್ಛಾಶಕ್ತಿಯ ಕೊರತೆಯೇ ಇದಕ್ಕೆ ಕಾರಣವಾಗ್ತಾ ಇದೆಯಾ? ಚುನಾವಣೆ ಪೂರ್ವದಲ್ಲಿ ಸಾಲುಕಟ್ಟಲೆ ಆಶ್ವಾಸನೆ ನೀಡುವ ರಾಜಕೀಯ ನಾಯಕರು ಗೆದ್ದ ಮೇಲೆ ಬಾಯಿಗೆ ಬೀಗ ಹಾಕಿಕೊಳ್ತಾ ಇರೋದು ಯಾಕೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಯಥಾ ರಾಜ ತಥಾ ಪ್ರಜಾ, ಈ ನಾಣ್ಣುಡಿ ಕೇಳಿದ್ದೀರಾ ಅಲ್ವಾ? ರಾಜ್ಯದಲ್ಲಿ ಸದ್ಯದ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಅಷ್ಟಕ್ಕೂ ರಾಜ್ಯದಲ್ಲಿ ಇರುವುದು ಒಂದು ಎರಡು ಸಮಸ್ಯೆ ಅಲ್ಲ, ಅದರಲ್ಲಿ ಪ್ರಮುಖವಾದದ್ದು ಕುಡಿಯುವ ನೀರಿನ ಸಮಸ್ಯೆ, ಜೊತೆಗೆ ನೀರಾವರಿ ಸಮಸ್ಯೆ, ಮೂಲಭೂತ ಸೌಕರ್ಯಗಳ ಸಮಸ್ಯೆ. ಈ ಸಮಸ್ಯೆಗಳು ರಾಜ್ಯವನ್ನ ಅತಿಯಾಗಿ ಕಾಡ್ತಾ ಇದ್ದಾವೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು ಹೇಳಿ? ಬರೋಬ್ಬರಿ 75 ವರ್ಷ ಕಳೆದಿದ್ದೇವೆ. ಆದ್ರೆ ಇನ್ನೂ ಜನರಿಗೆ ಬೇಕಾಗಿರುವ ಮೂಲಭೂತ ಸೌಲಭ್ಯವನ್ನ ಒದಗಿಸೋದಕ್ಕೆ ಸಾಧ್ಯವಾಗಿಲ್ಲ ಅಂದ್ರೆ ಅದೆಂತ ಜನಪ್ರತಿನಿಧಿಗಳನ್ನ ನಾವು ಆರಿಸಿ ಕಳುಹಿಸಿರ್ಬೋದು ಅನ್ನೋದನ್ನ ಯೋಚನೆ ಮಾಡಬೇಕಿದೆ. ಅಷ್ಟಕ್ಕೂ ರಾಜ್ಯದಲ್ಲಿ ಸದ್ಯ ಹಲವಾರು ನೀರಾವರಿ ಯೋಜನೆಗಳ ಕಾಮಗಾರಿ ಪ್ರಗತಿಯಲ್ಲಿದೆ. ಎತ್ತಿನಹೊಳೆ, ಭದ್ರಾ ಮೇಲ್ದಂಡೆ ಯೋಜನೆ, ಕಳಸಾ ಬಂಡೂರಿ ಇದೆಲ್ಲ ಯೋಜನೆಗಳು ಅಂದುಕೊಂಡಂತೆ ಆಗಿದ್ರೆ ಇಷ್ಟು ಹೊತ್ತಿಗಾಗ್ಲೇ ಬಯಲುಸೀಮೆ ಭಾಗಗಳಲ್ಲಿ ನೀರಾವರಿ ಪ್ರದೇಶಗಳಾಗಿ ನಳನಳಿಸಬೇಕಾಗಿತ್ತು. ಆದ್ರೆ ಈಗಲೂ ಅವು ನೀರು ಇಲ್ಲದೆ ಒದ್ದಾಡುವಂತಾಗಿದೆ. ಹಾಗಾದ್ರೆ ಇದಕ್ಕೆ ಕಾರಣವೇನು? ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಕಾವೇರಿಯನ್ನ ಕರ್ನಾಟಕದ ಜೀವನದಿ ಅಂತಲೇ ಕರೀತಾರೆ. ಆದ್ರೆ ಕಾವೇರಿ ಕರ್ನಾಟಕದ ಸ್ವತ್ತು ಮಾತ್ರವಲ್ಲ, ಯಾಕಂದ್ರೆ ಹುಟ್ಟೋದು ಕರ್ನಾಟಕದಲ್ಲಿ ಆದ್ರೂ ಹರಿಯೋದು ತಮಿಳುನಾಡಿಗೆ. ಹಾಗಾಗಿ ತಮಿಳುನಾಡು ಕಾವೇರಿಗಾಗಿ ಖ್ಯಾತೆ ತೆಗೆಯೋದು ಗೊತ್ತೇ ಇದೆ. ಆದ್ರೆ ಈ ಹಿಂದೆ ಕಾವೇರಿ ನೀರು ಹಂಚಿಕೆಯಲ್ಲಿ ಬ್ರಿಟಿಷ್ ಸರ್ಕಾರವು ಕರ್ನಾಟಕಕ್ಕೆ ಮಾಡಿದ್ದ ಐತಿಹಾಸಿಕ ಅನ್ಯಾಯವನ್ನ ಕಾವೇರಿ ಜಲವಿವಾದ ನ್ಯಾಯಮಂಡಳಿ ಮುಂದುವರಿಸಿತು. ಆಗ ನ್ಯಾಯಮಂಡಳಿ ತೀರ್ಪು ಪ್ರಶ್ನಿಸಿ ಕರ್ನಾಟಕ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿತು. 2016ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯಕ್ಕೆ ಹಿನ್ನಡೆಯಾಯಿತು. ಆಗ ರಾಜ್ಯದ ವಕೀಲರ ತಂಡದ ನೇತೃತ್ವ ವಹಿಸಿದ್ದ ಫಾಲಿ ಎಸ್ ನರೀಮನ್ ವಿರುದ್ಧ ರಾಜಕೀಯ ನಾಯಕರು ಕಿಡಿಕಾರಿದ್ರು. ಹಾಗಾಗಿ ಇದರ ಸಹವಾಸವೇ ಬೇಡ ಅಂತ ನರೀಮನ್ ದೂರ ಸರಿದಿದ್ರು. ಆಗ ಸರ್ಕಾರದ ಪರವಾಗಿ ಕ್ಷಮೆಯಾಚಿಸಿ ಅವರ ಮನವೊಲಿಸಿದ್ದು ಆಗಿನ ಜಲಸಂಪನ್ಮೂಲ ಸಚಿವ ಎಂಬಿ ಪಾಟೀಲ್. ಕಾವೇರಿ ಜಲವಿವಾದ ವಿಚಾರಣೆ ಸಂದರ್ಭದಲ್ಲಿ ಪಾಟೀಲ್ ಅವರು ರಾಷ್ಟ್ರ ರಾಜಧಾನಿಯಲ್ಲಿಯೇ ತಿಂಗಳುಗಳ ಕಾಲ ಠಿಕಾಣಿ ಹೂಡಿ ಕಾನೂನು ತಜ್ಞರೊಂದಿಗೆ ಸರಣಿ ಸಭೆಗಳನ್ನು ನಡೆಸಿ ಹುರುಪು ತುಂಬಿದ್ರು. ಸರ್ಕಾರ ಮತ್ತು ಕಾನೂನು ತಂಡ ಸಮನ್ವಯ ಸಾಧಿಸಿ ಹೋರಾಟವನ್ನ ಮಾಡಿದ್ರಿಂದ ತಮಿಳುನಾಡಿಗೆ ಹರಿಸುವ ನೀರಿನಲ್ಲಿ 14.5 TMC ಕಡಿತಗೊಂಡಿತ್ತು. ಬೆಂಗಳೂರಿನ ನೀರಿನ ದಾಹ ಈಡೇರಿಸಲು ಹೆಚ್ಚುವರಿ 6 TMC ನೀರು ಕರ್ನಾಟಕಕ್ಕೆ ಸಿಕ್ಕಿತು.
ಈಗ ಈ ಸ್ಟೋರಿಯನ್ನ ಯಾಕೆ ಹೇಳಿದ್ದು ಅಂದ್ರೆ, ಜನಪ್ರತಿನಿಧಿಗಳು ಕಾನೂನು ತಜ್ಞರ ಜೊತೆಗೂಡಿ ರಾಜ್ಯದ ಹಿತ ಕಾಯ್ದ ಉದಾಹರಣೆ ಇದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇದು ಮಾಯವಾಗ್ತಾ ಇದೆ. ಕಳೆದ ವರ್ಷ ಕೂಡ ಭೀಕರ ಬರದಿಂದ ರಾಜ್ಯ ಸಂಕಷ್ಟಕ್ಕೆ ಒಳಗಾಗಿತ್ತು. ಆಗ ಕಾವೇರಿ ಕೊಳ್ಳದಲ್ಲೂ ಹೇಳಿಕೊಳ್ಳುವಂತಹ ನೀರು ಇರಲಿಲ್ಲ. ಒಂದ್ ಕಡೆ ಕರ್ನಾಟಕಕ್ಕೆ ನೀರಿಲ್ಲ, ಮತ್ತೊಂದ್ ಕಡೆ ತಮಿಳುನಾಡು ನಮ್ಗೆ ಬಿಡಬೇಕಾದ ನೀರನ್ನ ಬಿಡಿ ಅಂತ ಪಟ್ಟು ಹಿಡಿತಾ ಇದೆ. ಆಗ ತಮಿಳುನಾಡು ಈ ವಿಚಾರವನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಪ್ರಕರಣದ ವಿಚಾರಣೆ ದಿನ ಜಲಸಂಪನ್ಮೂಲ ಸಚಿವರು ಹಾಜರಿರುವಂತದ್ದು ಸಂಪ್ರದಾಯ. ಸೆಪ್ಟೆಂಬರ್ 21ರಂದು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಟಿಸೋದು ಇತ್ತು. ಅವತ್ತು ಸಿಎಂ ಸಿದ್ದರಾಮಯ್ಯ ಮತ್ತು ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಅವರು ಕೇಂದ್ರ ಜಲಶಕ್ತಿ ಸಚಿವರನ್ನ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿ ರಾಜ್ಯದ ಹಿತ ಕಾಯಬೇಕು ಅಂತ ಕೋರ್ಕೊಂಡ್ರು. ಅದಾದ ಬಳಿಕ ಕರ್ನಾಟಕ ಭವನಕ್ಕೆ ಹೋಗಿ ಬೆಳಗಿಂದ ಸಂಜೆವರೆಗೂ ಆಪ್ತರೊಂದಿಗೆ ಸಮಾಲೋಚನೆ ಹಾಗೂ ವಿಶ್ರಾಂತಿ ಸಮಯ ಅಂತ ಮೀಸಲಿಟ್ರು. ಈ ಕಡೆ ನ್ಯಾಯಪೀಠ ತಮಿಳುನಾಡಿಗೆ ನೀರು ಬಿಡುಗಡೆ ಮಾಡಬೇಕು ಅನ್ನುವ ಕಾವೇರಿ ನೀರು ನಿರ್ವಹಣಾ ಮಂಡಳಿಯ ನಿರ್ದೇಶನದಲ್ಲಿ ಮಧ್ಯಪ್ರವೇಶ ಮಾಡೋದಿಲ್ಲ ಅಂತ ಹೇಳ್ತು. ಮೊದಲು ಮತ್ತು ಎರಡನೇ ಸನ್ನಿವೇಶದಲ್ಲಿ ಸಾಕಷ್ಟು ಬದಲಾವಣೆಗಳಿವೆ. ಕೇವಲ ಕಾವೇರಿ ನೀರು ವಿಚಾರದಲ್ಲಿ ಮಾತ್ರವಲ್ಲ, ಇನ್ನೂ ಹಲವಾರು ಯೋಜನೆಗಳಲ್ಲಿಯೂ ಇದೇ ರೀತಿ ನಡೆದಿದೆ. ಭದ್ರಾ ಮೇಲ್ದಂಡೆ ಯೋಜನೆ ಕರ್ನಾಟಕದ ಹಲವಾರು ಜಿಲ್ಲೆಗಳಿಗೆ ಜೀವನಾಡಿಯಾಗಿರುವಂತಹ ಭದ್ರಾ ಜಲಾಶಯದಿಂದ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ 20 ವರ್ಷ ಕಳೆದಿದ್ರು ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ರಾಜ್ಯ ಸರ್ಕಾರ ರಾಷ್ಟ್ರೀಯ ಯೋಜನೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದೆ. ಆದ್ರೆ ಅದು ಇಲ್ಲಿವರೆಗೂ ಆಗಿಲ್ಲ. ಇನ್ನು 2023ರ ಬಜೆಟ್ನಲ್ಲಿ 5,300 ಕೋಟಿ ಹಣವನ್ನ ಘೋಷಣೆ ಮಾಡಿತ್ತು. ಆದ್ರೆ ಇಲ್ಲಿಯವರೆಗೂ ಬಿಡಿಗಾಸು ಭದ್ರಾ ಮೇಲ್ದಂಡೆ ಯೋಜನೆಗೆ ಸಿಕ್ಕಿಲ್ಲ. ಹಾಗಾದ್ರೆ ಯಾಕೆ ಹಣವನ್ನ ಬಿಡುಗಡೆ ಮಾಡಿಲ್ಲ? ಈ ಬಗ್ಗೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿರುವ ಕಾರಣ ಇನ್ ಅಡ್ವೊಕೇಟ್ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಆದ್ರೆ ಇದರ ಅರ್ಥ ಏನು ಅನ್ನುವಂಥದ್ದು ಆರ್ಥಿಕ ತಜ್ಞ ಸಿದ್ದರಾಮಯ್ಯನವರಿಗೂ ಗೊತ್ತಾಗಿಲ್ಲ. ಇನ್ನು ಕಳಸ ಬಂಡೂರಿ ಯೋಜನೆಗೂ ಕೂಡ ಕೇಂದ್ರದಿಂದ ಅನುಮೋದನೆ ಸಿಕ್ಕಿಲ್ಲ. ಅರಣ್ಯ ನಾಶವಾಗುತ್ತೆ, ಅದರಲ್ಲೂ ಕಾಳಿ ಮತ್ತು ಸಹ್ಯಾದ್ರಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅರಣ್ಯ ನಾಶವಾಗುತ್ತೆ ಎನ್ನುವ ಕಾರಣಕ್ಕೆ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಅನುಮೋದನೆ ನೀಡಲು ನಿರಾಕರಿಸಿದೆ. ಇನ್ನು ಮೇಕೆದಾಟು ಯೋಜನೆ, ಕಾಂಗ್ರೆಸ್ ಸರ್ಕಾರದ ಕನಸಿನ ಯೋಜನೆಯಾಗಿರುವ ಮೇಕೆದಾಟು ಯೋಜನೆ ಸದ್ಯಕ್ಕಂತೂ ಅನುಷ್ಠಾನಗೊಳ್ಳುವ ಸಾಧ್ಯತೆಗಳಿಲ್ಲ. ಕೆಆರ್ಎಸ್ಗೆ ಸಮತೋಲನ ಜಲಾಶಯ ನಿರ್ಮಿಸಿ 64 ಟಿಎಂಸಿ ನೀರು ಸಂಗ್ರಹಿಸುವುದು, ವೇಗವಾಗಿ ಬೆಳೀತಾ ಇರುವ ಬೆಂಗಳೂರಿನ ದಾಹ ತಣಿಸಲು 6 ಟಿಎಂಸಿ ನೀರು ಪೂರೈಸುವುದು ಈ ಯೋಜನೆಯ ಉದ್ದೇಶ. ಎಂಬಿ ಪಾಟೀಲ್ ಅವರು ಜಲಸಂಪನ್ಮೂಲ ಸಚಿವರಾಗಿದ್ದಾಗ ಈ ಯೋಜನೆಗೆ ಡಿಪಿಆರ್ ಸಿದ್ಧಪಡಿಸಿ 5,400 ಹೆಕ್ಟೇರ್ ಅರಣ್ಯ ಭೂಮಿ ಬಳಸಲಾಗುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಇಷ್ಟೊಂದು ಕಾಡು ನಾಶ ಮಾಡಿ ಬೆಂಗಳೂರಿಗೆ ನೀರು ಹರಿಸುವ ಬದಲು ಈ ಯೋಜನೆಯ ಬದಲು ಅಂದ್ರೆ ಯೋಜನೆಗೆ ಬಳಸುವ ಅರ್ಧಾಂಶ ಹಣವನ್ನ ಬಳಸಿ ಬೆಳ್ಳಂದೂರು, ವರ್ತೂರಿನಂತಹ ದೊಡ್ಡ ಕೆರೆಗಳನ್ನ ಪುನರ್ಜೀವನಗೊಳಿಸಬಹುದಲ್ಲವೇ ಅಂತ ಜಲತಜ್ಞರ ಸಲಹೆಗೆ ಸರ್ಕಾರ ಕಿವಿ ಕೊಡ್ಲಿಲ್ಲ.
ಬಳಿಕ 2019ರಲ್ಲಿ ರಾಜ್ಯ ಸರ್ಕಾರ ಡಿಪಿಆರ್ ಅನ್ನು ಸಲ್ಲಿಸಿತು. ಅದನ್ನು ಆಯೋಗವು ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಸಾಗಿ ಹಾಕ್ತು. ಆದರೆ ಪ್ರಾಧಿಕಾರ ಯಾವುದೇ ನಿರ್ಧಾರಕ್ಕೆ ಬಾರದೆ 5 ವರ್ಷವನ್ನ ವ್ಯರ್ಥ ಮಾಡಿದೆ. ಇನ್ನು 2019ರಲ್ಲಿ ಪರಿಸರ ಸಚಿವಾಲಯಕ್ಕೂ ಅರ್ಜಿ ಸಲ್ಲಿಸಲಾಗಿದ್ದು, 2020ರಲ್ಲಿ ಪರಿವೇಶ್ ಪೋರ್ಟಲ್ನಿಂದ ತೆಗೆದುಹಾಕಿದೆ. ಒಟ್ನಲ್ಲಿ ಸರ್ಕಾರಗಳು ನಿರ್ಧಾರ ಮಾಡಿದ ಹಾಗೆ ಯಾವುದೇ ಯೋಜನೆಗಳು ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಕೇಂದ್ರದಿಂದ ಒಪ್ಪಿಗೆ ಸಿಗ್ತಾ ಇಲ್ಲ, ಜೊತೆಗೆ ಅನುದಾನ ಕೂಡ ಸಿಗ್ತಾ ಇಲ್ಲ. ಅಷ್ಟಕ್ಕೂ ಕೇಂದ್ರದಲ್ಲಿ ಇರುವಂತದ್ದು ಬಿಜೆಪಿ ಸರ್ಕಾರ. ಇನ್ನು 1998ರಿಂದ ರಾಜ್ಯದಿಂದ ಲೋಕಸಭೆಗೆ ಆಯ್ಕೆ ಆಗ್ತಾ ಇರುವ ಸಂಸದರಲ್ಲಿ ಸಿಂಹಪಾಲು ಬಿಜೆಪಿಯದ್ದೇ ಆಗಿದೆ. ಆದ್ರೆ ನಮ್ಮ ನಾಯಕರು ಕೇಂದ್ರದಲ್ಲಿ ಧ್ವನಿ ಎತ್ತದೆ ಇರೋದ್ರಿಂದ ಯಾವ ಯೋಜನೆಗಳು ಕೂಡ ಸಾಕಾರಗೊಳ್ತಾ ಇಲ್ಲ. ಇನ್ನು ಕಾಂಗ್ರೆಸ್ ನಾಯಕರಾದ್ರೂ ಧ್ವನಿ ಎತ್ತುತ್ತಾರಾ? ಅದೂ ಇಲ್ಲ. ನೆಲ ಜಲ ವಿಚಾರದಲ್ಲಿ ಜೆಡಿಎಸ್ ನಾಯಕ ಎಚ್.ಡಿ. ದೇವೇಗೌಡ ಆಗಾಗ ಧ್ವನಿ ಎತ್ತೋದನ್ನ ಗಮನಿಸಬಹುದು. ಇನ್ನು ರಾಜ್ಯದ ರೈಲು ಯೋಜನೆ, ರಾಜ್ಯ ರಸ್ತೆ ಯೋಜನೆಗಳು ಸೇರಿದಂತೆ ಎಲ್ಲವೂ ಆಮೆಗತಿಯಲ್ಲಿ ಸಾಗ್ತಾ ಇವೆ. ಕೇಂದ್ರವೂ ಕೂಡ ಕರ್ನಾಟಕಕ್ಕೆ ತಾರತಮ್ಯ ತೋರಿಸ್ತಾ ಇದೆ ಎನ್ನುವಂಥದ್ದು ರಾಜಕೀಯ ನಾಯಕರ ವಾದ. ಇನ್ನು ರಾಜ್ಯದ ನಾಯಕರು ಕೂಡ ಮೌನೇಶ್ವರರಾಗಿರುವಂತದ್ದು ಇದಕ್ಕೆಲ್ಲ ಕಾರಣವಾಗಿದೆ. ಕೇಂದ್ರವು ರಾಜ್ಯಕ್ಕೆ ಬೇಕಾಗಿರುವ ಅಗತ್ಯ ನೆರವನ್ನ ನೀಡಬೇಕಾಗಿದೆ. ಈ ಬಾರಿಯ ಬಜೆಟ್ನಲ್ಲಿಯೇ ಕೇಂದ್ರ ರಾಜ್ಯಕ್ಕೆ ಹೇಳಿಕೊಳ್ಳುವಂತಹ ಅನುದಾನವನ್ನೇನು ಮೀಸಲಿಟ್ಟಿಲ್ಲ. ಆದರೆ ಬಿಹಾರ, ಆಂಧ್ರಕ್ಕೆ ಸಿಂಹಪಾಲು ನೀಡಲಾಗಿದೆ. ಒಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯದ ತಿಕ್ಕಾಟದಲ್ಲಿ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ನೆನೆಗುದಿಗೆ ಬಿದ್ದಿವೆ.